ಒಬ್ಬ ಬಂಗಾರದ ಕಾರಿಗರು ಬಂಗಾರವನ್ನ ಬೆಂಕಿಗೆ ಹಾಕೋದೇಕೆ? ಅದರೊಳಗಿನ ಅಶುದ್ಧಿಗಳನ್ನು ತೆಗೆದುಹಾಕಿ ಅದನ್ನು ಶುದ್ಧಗೊಳಿಸಲು. ನಿಮ್ಮ ಜೀವನದಲ್ಲಿ ದೇವರು ಅನುಮತಿಸುವ ಸಂಕಷ್ಟಗಳು ನಿಮ್ಮ ನಂಬಿಕೆಯನ್ನು ನಾಶ ಮಾಡಲಲ್ಲ. ಬದಲಾಗಿ ಅವು ನಿಮ್ಮ ನಂಬಿಕೆಯ ಜೀವನಕ್ಕೆ ಅಂಟಿಕೊಂಡಿರುವ ಲೋಕದ ಆಸೆಗಳನ್ನು ತೆಗೆದುಹಾಕಿ ನಿಮ್ಮನ್ನ ಶುದ್ಧ ಬಂಗಾರವಾಗಿ ರೂಪಿಸಲು.
ದೈನಂದಿನ ಧ್ಯಾನ. ಇದು ತಿಳಿದುಕೊಳ್ಳಿರಿ, ನಿಮ್ಮ ನಂಬಿಕೆಗೆ ಪರೀಕ್ಷೆ ಬಂದಾಗ ಅದು ಸಹನಶೀಲತೆಯನ್ನು ಉಂಟು ಮಾಡ್ತದೆ. ಯಾಕೋಬ ಅಧ್ಯಾಯ ಒಂದು ಮೂರನೇ ವಚನ. ದೇವರ ಎಲ್ಲಾ ಮಕ್ಕಳಿಗೂ ಒಂದು ಆತ್ಮೀಯ ಪರೀಕ್ಷೆ ಇದೆ. ಅದು ನಮ್ಮ ನಂಬಿಕೆಯ ಪರೀಕ್ಷೆ. ಪರೀಕ್ಷೆ ಎಂಬ ಗ್ರೀಕ್ ಪದದ ಅರ್ಥ ಬೆಂಕಿಯಲ್ಲಿ ಬಂಗಾರವನ್ನು ಶುದ್ಧೀಕರಿಸುವುದನ್ನು ಸೂಚಿಸುತ್ತದೆ. ನಿಮ್ಮ ನಂಬಿಕೆಯ ಪರೀಕ್ಷೆ ನಾಶವಾಗುವ ಬಂಗಾರಕ್ಕಿಂತಲೂ ಬಹುಮೌಲ್ಯವಾದದ್ದು. ಅದು ಬೆಂಕಿಯಲ್ಲಿ ಪರೀಕ್ಷಿಸಲ್ಪಟ್ಟರೂ ಕೂಡ ಪತ್ತೆಯಾಗಲಿ. ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯಲ್ಲಿ ಪ್ರಶಂಸೆ, ಗೌರವ ಮತ್ತು ಮಹಿಮೆಗೆ ಕಾರಣವಾಗಲಿ. ಒಂದು ಪೇತ್ರ ಒಂದು ಏಳರ ಚಲ. ಆದುದರಿಂದ ದೇವರ ಮಗುವಿನ ಜೀವನದಲ್ಲಿ ಬರುವ ಪರೀಕ್ಷೆಗಳು ಅಪಘಾತಗಳಲ್ಲ, ಅವು ದೇವರು ಅನುಮತಿಸುವ ಪರೀಕ್ಷೆಗಳು. ಒಬ್ಬ ಬಂಗಾರದ ಕಾರಿಗನು ಬಂಗಾರವನ್ನು ಬೆಂಕಿಗೆ ಏಕೆ ಹಾಕುತ್ತಾನೆ? ಅದರೊಳಗಿನ ಶುದ್ಧಿಗಳನ್ನು ತೆಗೆದುಹಾಕಿ ಅದು ಶುದ್ಧವಾಗಲು. ನಿಮ್ಮ ಜೀವನದಲ್ಲಿ ದೇವರು ಅನುಮತಿಸುವ ಸಂಕಷ್ಟಗಳು ನಿಮ್ಮ ನಂಬಿಕೆಯನ್ನು ನಾಶ ಮಾಡಲಲ್ಲ, ಬದಲಾಗಿ ಅವು ನಿಮ್ಮ ನಂಬಿಕೆಯ ಜೀವನಕ್ಕೆ ಅಂಟಿಕೊಂಡಿರುವ ಲೋಕದ ಆಸೆಗಳನ್ನು ತೆಗೆದುಹಾಕಿ ನಿಮ್ಮನ್ನು ಶುದ್ಧ ಬಂಗಾರವಾಗಿ ರೂಪಿಸಲು. ಆದುದರಿಂದ ದೇವರು ಶೋಧನೆಗೆ ಬಳಸುವ ಬೆಂಕಿಯನ್ನು ಭಯಪಡಬೇಡಿ. ಪ್ರಿಯರೇ, ನಿಮ್ಮನ್ನು ಪರೀಕ್ಷಿಸಲು ಬರುವ ಬೆಂಕಿಯಂತಹ ಪರೀಕ್ಷೆಯನ್ನು ನಿಮಗೆ ವಿಚಿತ್ರವಾದದೆಂದು ಭಾವಿಸಬೇಡಿ. ಅದು ನಿಮಗೆ ಅನ್ಯಾಯವಾಗಿ ಸಂಭವಿಸಿದಂತೆ. ಆದರೆ ನೀವು ಕ್ರಿಸ್ತನ ಬಾಧೆಗಳಲ್ಲಿ ಪಾಲುಗಾರರಾಗಿರುವುದರಿಂದ ಸಂತೋಷಿಸಿ. ಅವನ ಮಹಿಮೆ ಪ್ರಕಟವಾಗುವಾಗ ನೀವು ಅಪಾರ ಸಂತೋಷದಿಂದ ಹರ್ಷಿಸಬಹುದು. ಒಂದು ಪೇತ್ರ ನಾಲ್ಕು ಹನ್ನೆರಡು ಮತ್ತು ಹದಿಮೂರು ವಚನಗಳು. ಶೋಧನೆ ನಮ್ಮೊಳಗೆ ಧೈರ್ಯ ಎಂಬ ದೈವಿಕ ಸ್ವಭಾವವನ್ನು ಉಂಟು ಮಾಡುತ್ತವೆ. ಶಾಸ್ತ್ರವು ಹೇಳ್ತದೆ, ಈ ಪರೀಕ್ಷೆ ನಿಮ್ಮ ಜೀವನದಲ್ಲಿ ಧೈರ್ಯವನ್ನು ಉಂಟು ಮಾಡ್ತದೆ. ಇದು ನಮಗೆ ಆತ್ಮೀಯ ತರಬೇತಿ. ಹಾಗೆ ನೋಡಿದರೆ ಕ್ರೀಡಾಪಟು ಶಕ್ತಿಯನ್ನು ಗಳಿಸಲು ತನ್ನ ದೇಹವನ್ನು ತರಬೇತಿಯಲ್ಲಿ ಶಿಸ್ತುಪಡಿಸುವಂತೆ ಆತ್ಮೀಯ ವ್ಯಕ್ತಿಯು ಪರೀಕ್ಷೆಗಳ ಮೂಲಕ ಆತ್ಮೀಯ ಸ್ಥಿರತೆಯನ್ನು ಪಡೆಯುತ್ತಾನೆ. ಇಲ್ಲಿ ಧೈರ್ಯ ಅಂದ್ರೆ ಕೈಕಟ್ಟಿ ಕುಳಿತುಕೊಳ್ಳೋದು ಅಲ್ಲ. ಬದಲಾಗಿ ಇದು ಭಾರವಾದ ಹೊರೆ ಹೊತ್ತು ನಿಂತು ಅದನ್ನ ಬೀಳದಂತೆ ನೋಡಿಕೊಳ್ಳುವಂತೆ ಇರುತ್ತದೆ. ಧೈರ್ಯ ಅಂದ್ರೆ ಭಾರೀ ಒತ್ತಡದೊಳಗೂ ಮುರಿಯದೆ ಅಥವಾ ಹಿಂದೆ ಸರಿಯದೆ ಸ್ಥಿರವಾಗಿ ಉಳಿಯುವ ಸಾಮರ್ಥ್ಯ. ಧೈರ್ಯವಿಲ್ಲದೆ ಆತ್ಮೀಯ ಪರಿಪಕ್ವತೆಯನ್ನು ಸಾಧಿಸುವುದು ಅಸಾಧ್ಯ. ಇಂದು ಅನೇಕರು ಕೇವಲ ಆಶೀರ್ವಾದಗಳನ್ನು ಮಾತ್ರ ಹುಡುಕ್ತಾರೆ, ಆದರೆ ದೇವರು ನಮ್ಮಿಂದ ಪರಿಪಕ್ವತೆಯನ್ನು ನಿರೀಕ್ಷಿಸ್ತಾನೆ. ಕೆಲವೊಮ್ಮೆ ನಾವು ನಿರೀಕ್ಷಿಸುವವುಗಳು ನಾವು ಊಹಿಸಿದಂತೆ ತಕ್ಷಣವೇ ಸಂಭವಿಸೋದಿಲ್ಲ. ನಾವು ತಕ್ಷಣವೇ ನಿರಾಶರಾಗ್ತೀವಿ ಮತ್ತು ಕುಣಿಗುತ್ತಾ ಕಾಣಿಸ್ಕೊಳ್ತೇವೆ. ಅನೇಕ ಬಾರಿ ನಮ್ಮ ಪ್ರಾರ್ಥನೆಗಳಿಗೆ ದೇವರು ಉತ್ತರಿಸುವಲ್ಲಿ ವಿಳಂಬ ಮಾಡುವುದು ನಮ್ಮೊಳಗೆ ಈ ಧೈರ್ಯವನ್ನು ಬೆಳೆಸಲು ಉದ್ದೇಶಿತವಾಗಿದೆ. ಆದುದರಿಂದ ಸಮಸ್ಯೆಗಳು ಬಂದಾಗ ತಕ್ಷಣವೇ ಅಯ್ಯೋ ಎಂದು ಗಾಬರಿಯಾಗಬೇಡಿ. ಅದರ ಬದಲಾಗಿ, ಪ್ರಭು, ಈ ಒತ್ತಡದ ಮೂಲಕ ನೀನು ನನಗೆ ಯಾವ ಆತ್ಮೀಯ ಪಾಠವನ್ನ ಕಲಿಸಲು ಹೋಗುತ್ತಿದ್ದಿ ಎಂದು ಕೇಳಿ. ಯಾಕೆ ಅಂದ್ರೆ ದೇವರ ಬಗ್ಗೆ ಮನಸ್ಸಿಟ್ಕೊಂಡು ಒಬ್ಬನು ದುಃಖವನ್ನು ಅನುಭವಿಸಿ ಅನ್ಯಾಯವಾಗಿ ಸಹಿಸಿದರೆ ಅದು ಧನ್ಯವಾದಕ್ಕೆ ಅರ್ಹವಾಗಿದೆ.
ಒಂದು ಪೇತ್ರ ಎರಡು ಪದ್ಯ ಹತ್ತೊಂಬತ್ತು. ಪ್ರಭು ಯೇಸು ಕ್ರಿಸ್ತನ ಕೃಪೆ, ದೇವರ ಪ್ರೀತಿ ಮತ್ತು ಪರಿಶುದ್ಧಾತ್ಮನ ಸಂಗಡಿಕೆ ನಿಮ್ಮೆಲ್ಲರೊಂದಿಗೆ ಇರಲಿ. ಆಮೇನ್.